ನೀವು ಕೇಳಿದ್ದ ಮೊದಲ ಅಧ್ಯಾಯ ಇನ್ನೂ ನಿಮ್ಮ ಮನಸ್ಸಿನಲ್ಲಿ ಹಾಡುತ್ತಿದೆ. ಹಾಗಾದರೆ ನನ್ನ ಕಥೆ ವಿಜಯನಗರದ ಜೊತೆ ಎರಡನೇ ಭಾಗದ ರಹಸ್ಯವನ್ನು ಕೇಳಲು ನೋಡಲು ಹೋಗೋಣವೇ? ನೋಡಿ, ಇದು ಹಂಪಿ. ಈ ಮಣ್ಣಲ್ಲಿ ನಾನು ನಡೆದಿದ್ದೆ. ಈ ಗೋಪುರಗಳ ನೆರಳಲ್ಲಿ ನಾನು ಕನಸುಗಳನ್ನು ಕಂಡಿದ್ದೆ. ನಮ್ಮ ರಾಜಧಾನಿ ಕೇವಲ ಕಟ್ಟಡಗಳ ಕೂಟವಲ್ಲ, ಇದು ಕನಸುಗಳಿಂದ ಕಟ್ಟಿದ ಸಾಮ್ರಾಜ್ಯ. ಇಲ್ಲಿದೆ ನೋಡಿ ವಿಜಯ ವಿಠ್ಠಲ ದೇವಾಲಯ. ಇದರ ಎಡಬದಿ ಹಜಾರಿ ರಾಮಸ್ವಾಮಿ ದೇವಾಲಯ. ಇಲ್ಲಿ ನೋಡಿ ಕೃಷ್ಣಸ್ವಾಮಿ ದೇವಾಲಯವೂ ಇದೆ. ವಿಜಯ ವಿಠ್ಠಲ ದೇವಾಲಯದ ಕಂಬಗಳು ಸಪ್ತಸ್ವರಗಳನ್ನು ಹೊರಸೂಸುತ್ತವೆ. ಇಲ್ಲಿ ಕಲ್ಲುಗಳು ಹಾಡುತ್ತವೆ. ಸಂಗೀತ ನೀಡುವ ಕಂಬಗಳು ನಮ್ಮ ಧ್ವನಿಯನ್ನು ಹಿಡಿದಿಟ್ಟಿವೆ. ಇಲ್ಲಿ ಪ್ರತಿ ಧ್ವನಿ ದೇವರ ಹಿರಿಮೆ ಹೊತ್ತಿರುವಂತೆ ಅನುಭೂತಿಯಾಗುತ್ತದೆ. ನಾನು ಸಹ ಈ ಮಂಟಪದ ತಳದಲ್ಲಿದ್ದ ತಂಬೂರಿಯ ನಾದವನ್ನು ಕೇಳಿದ್ದೆ. ಅದೇ ಸಪ್ ಸ್ತಂಭದಿಂದ ಬಂದ ನಾದ ಇನ್ನೂ ನನ್ನ ಕಿವಿಯಲ್ಲಿ ಗುಂಗುಟ್ಟುತ್ತಿದೆ. ಇಗೋ, ಇದು ನಮ್ಮ ಕಲ್ಲಿನ ರಥ. ನೀವೇ ನೋಡಿ, ಎಷ್ಟು ಭವ್ಯವಾಗಿದೆಯಲ್ಲ. ಇದು ಒಂದೇ ಕಲ್ಲಿನಿಂದ ತಜ್ಞ ಶಿಲ್ಪಿಗಳಿಂದ ತಯಾರಾದ ಶಕ್ತಿಯ ಚಿಹ್ನೆ. ಇದನ್ನು ನಾವು ವಿಜಯದ ಸಂಕೇತವೆಂದು ನಂಬಿದ್ದೆವು. ನಿತ್ಯವೂ ಅದರ ಅದರೆದುರಿನಲ್ಲಿ ನಮಸ್ಕರಿಸಿ ನಂತರ ನಮ್ಮ ದಿನವನ್ನು ಆರಂಭಿಸುತ್ತಿದ್ದೆವು. ಇದು ಹಂಪೆಯ ವ್ಯಾಪಾರ ಸ್ಥಳ. ಇಲ್ಲಿಯ ವ್ಯಾಪಾರ ನಮ್ಮ ಗಡಿಯನ್ನು ದಾಟಿದ್ದು ನಮ್ಮ ನೆರೆಹೊರೆಯಷ್ಟೇ ಅಲ್ಲ, ಅರೇಬಿಯಾ, ಪರ್ಷಿಯಾ, ಚೀನಾ ಇವೆಲ್ಲ ದೇಶಗಳಿಂದ ಬಂದವರೇ ಇಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ವಜ್ರ ವೈಡೂರ್ಯಗಳು, ಮಸಾಲೆ ಪದಾರ್ಥಗಳು, ಮಸ್ಲಿನ್ ಬಟ್ಟೆಗಳು, ಸುಗಂಧ ದ್ರವ್ಯಗಳು, ಮುತ್ತು, ರತ್ನ, ಹವಳ, ಪಚ್ಚೆಗಳನ್ನು ರಾಶಿ ರಾಶಿಯಾಗಿ ಮಾರುತ್ತಿದ್ದರು. ನಾವು ಬಂಗಾರ ಖರೀದಿಸಿದ್ದಲ್ಲ, ಬಂಗಾರದಷ್ಟು ನಂಬಿಕೆಯನ್ನೂ ಬೆಳೆಸಿದವರು. ಪೂರ್ವ ಮತ್ತು ಪಶ್ಚಿಮ ಕರಾವಳಿಯಿಂದ ಸರಕುಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿದ್ದರು. ನನ್ನ ಕೈಯಲ್ಲಿ ನೋಡಿ, ವಿದೇಶಿ ನಾಣ್ಯಗಳು ಸಿಕ್ಕಿವೆ. ಆದರೆ ನನ್ನ ಹೃದಯದಲ್ಲಿ ಭಾರತೀಯ ಮೌಲ್ಯಗಳು ಬೆಳೆದವು. ಇಗೋ, ಹೊಲದಲ್ಲಿ ಎಷ್ಟು ಜನ ಕೆಲಸ ಮಾಡುತ್ತಿದ್ದಾರೆ ನೋಡಿ. ನಮಗೆ ಕೃಷಿಯೇ ಮೂಲ ಆದಾಯ. ನಮಗೆ ಬೆನ್ನೆಲುಬಾಗಿದ್ದೇ ಈ ತುಂಗಭದ್ರಾ ನದಿ. ನೋಡಿ, ಇದು ಮಹಾನವಮಿ ದಿಬ್ಬ. ಇಲ್ಲಿ ನಮ್ಮ ದಸರಾ ಹಬ್ಬ ನಡೆಯುತ್ತಿತ್ತು. ನವದೇವತೆಗಳಿಗೆ ಪೂಜೆ, ಆರತಿ ನೆರವೇ ನೆರವೇರುತ್ತಿತ್ತು. ನಮ್ಮ ರಾಜ ಶ್ರೀಕೃಷ್ಣ ದೇವರಾಯರು ಈ ಪೀಠದಿಂದ ಇಡೀ ಸಾಮ್ರಾಜ್ಯವನ್ನು ಪ್ರೀತಿಯಿಂದ, ಶಕ್ತಿಯಿಂದ, ದಯೆಯಿಂದ ನೋಡುತ್ತಿದ್ದರು. ಇಲ್ಲೇ ನಮ್ಮ ಸೈನಿಕರ ಪಥಸಂಚಲನ, ಕಲಾವಿದರ ನೃತ್ಯ, ಕವಿಗೋಷ್ಠಿಗಳು, ದಾಸರ ವಚನಗಳು, ಅಭಿಮಾನಿಗಳ ಘೋಷಣೆಗಳು ಆಕಾಶಕ್ಕಿಂತ ಎತ್ತರವಾಗಿ ಕೇಳಿಬರುತ್ತಿದ್ದವು. ಸ್ವಲ್ಪ ಇಲ್ಲಿ ನೋಡು, ಇಲ್ಲಿದೆ ಸಾಸಿವೆ ಕಾಳು ಗಣಪತಿ. ಅದರ ಹಿಂಬದಿಯಲ್ಲೇ ನೋಡಿ, ಕಡಲೆಕಾಳು ಗಣಪತಿ ಇದೆ. ಈ ಗಣಪತಿಗಳಿಗೆ ಈ ಹೆಸರು ಬರಲು ಕಾರಣ ಇಬ್ಬರು ವ್ಯಾಪಾರಿಗಳು. ಕಡಲೆಕಾಳು ಮಾರುವ ಕ ವ್ಯಾಪಾರಿ ಮತ್ತು ಸಾಸಿವೆ ಕಾಳು ಮಾರುವ ವ್ಯಾಪಾರಿಗಳು ಈ ಮೂರ್ತಿಗಳನ್ನು ಕೆತ್ತಿಸಿದ್ದರಿಂದ. ಇಗೋ ಇಲ್ಲಿದೆ ಲಕ್ಷ್ಮೀ ನರಸಿಂಹ ದೇವರ ಮೂರ್ತಿ. ಇವನ ಕಣ್ಣುಗಳನ್ನು ನೋಡಿದರೆ ನನಗೆ ಧೈರ್ಯ, ಶಕ್ತಿ, ಶಾಂತಿ ಎಲ್ಲವೂ ಬರುತ್ತಿತ್ತು. ಯುದ್ಧದ ಬೆನ್ನಲ್ಲೇ ಬಂದು ನಾವು ಇಲ್ಲಿ ಕುಳಿತು ಧ್ಯಾನಿಸುತ್ತಿದ್ದೆವು. ಇವನ ಮೂರ್ತಿಯಲ್ಲಿ ನಾವು ದೇವರ ಬದಲಾಗದ ಬಲ, ಶಕ್ತಿಯ ಬಲವನ್ನು ನೋಡುತ್ತಿದ್ದೆ. ಈ ಮೂರೂ ಮೂರ್ತಿಗಳನ್ನು ಏಕಶಿಲೆಯಲ್ಲಿ ಕೆತ್ತಿದ್ದಾರೆ. ಈ ತುಂಗಭದ್ರಾ ನದಿ ಇದು ನನ್ನ ಪ್ರತಿದಿನದ ಸಾಕ್ಷಿಯಾಗಿತ್ತು. ಇದರ ಹರಿವು ನನ್ನ ಕನಸುಗಳನ್ನು ಹೊತ್ತೊಯ್ಯುತ್ತಿತ್ತು. ಈ ನದಿ ಸತ್ಯಕ್ಕೂ ಸಂಸ್ಕೃತಿಗೂ ಸಾಕ್ಷಿಯಾದರೆ ಈ ನದಿಯಲ್ಲಿ ನಾವು ಮುಖ ತೊಳೆದು ದೇವಾಲಯಕ್ಕೂ ಹೋಗುತ್ತಿದ್ದೆವು. ಇಂದು ನೀವು ನೋಡ್ತಿದ್ದೀರಲ್ಲ, ನದಿ ಬದಲಾಗಿಲ್ಲ, ಆದರೆ ಕಾಲ ಬದಲಾಗಿದೆ. ಇವತ್ತು ನನ್ನ ನಾಡು ನಿಮ್ಮ ಮುಂದಿದೆ. ಈ ಕಲ್ಲುಗಳು, ಈ ಶಿಲ್ಪಗಳು, ಈ ತಾಣಗಳು, ಇವು ನನ್ನ ಶಾಶ್ವತ ಪ್ರತಿಧ್ವನಿಗಳು, ನೆನಪುಗಳು. ನೀವು ಇದನ್ನು ನೋಡುವಾಗ ನೀನು ಬನ್ ಬದುಕಿದ್ದೆ ಎಂದು ಒಮ್ಮೆ ಕಲ್ಪನೆ ಮಾಡಿಕೊಳ್ಳಿ. ಹಾಗಾದರೆ ನನ್ನ ಜೊತೆ ವಿಜಯನಗರದ ಕ ಮುಂದಿನ ಕತೆ ಕೇಳಲು ಮುಂದಿನ ಭಾಗಕ್ಕೆ ಬರುತ್ತಿರಲ್ಲವೇ? ಧನ್ಯವಾದಗಳು.